ರಾಮನ ಭಕ್ತ, ನಾನು ನಿತ್ಯ ರಾಮನನ್ನ ಪೂಜೆ ಮಾಡ್ತೇನೆ, ನಿತ್ಯ ನಿತ್ಯ ರಾಮನನ್ನ ಭಜನೆ ಮಾಡ್ತೇನೆ. ನಾನು ದಲಿತ ಅನ್ನುವ ಕಾರಣಕ್ಕಾಗಿ ನನ್ನ ಊರಿನ ರಾಮ ಮಂದಿರಕ್ಕೆ ನನಗೆ ಪ್ರವೇಶ ಇಲ್ಲ. ಅದೇ ರಾಮ ಮಂದಿರಕ್ಕೆ ಮುಸಲ್ಮಾನನನ್ನ ಕರೀತೀರಾ, ಅವನಿಗೆ ಶಾಲ್ ಹಾಕ್ತೀರಾ, ಹಾರ ಹಾಕ್ತೀರಾ, ಇದು ಸರಿಯಾ ಅಂತ ಸಂಘದ ಹಿರಿಯರ ಹತ್ರ ಒಬ್ಬರ ಹತ್ರ ಕೇಳ್ತಾರಂತೆ. ಸಂಘದ ಹಿರಿಯರು ಹೇಳಿದ್ರಂತೆ, ಕ್ಷಮಿಸಿ ಬಿಡು, ನನ್ನ ತಪ್ಪಾಯ್ತು ಅಂತ ಕಣ್ಣಲ್ಲಿ ನೀರು ಹಾಕಿದ್ರಂತೆ. ರಾಮನಿಗಿಲ್ಲದ ಜಾತಿ ರೀ. ಶಬರಿ ತಾಯಿ ಕೊಟ್ಟಂತ ಕಾಡಿನಲ್ಲಿ ಶಬರಿ ತಾಯಿ ಕೊಟ್ಟಂತ ಎಂಜಲನ್ನ ರಾಮ ತಿಂತಾರೆ. ಬೇಡರ ರಾಜ, ಕಾಡು ಮನುಷ್ಯ ಬೇಡರ ರಾಜ, ರಾಜನನ್ನ ತಪ್ಪಿಕೊಳ್ತಾರೆ, ಸಖ್ಯ ಮಾಡ್ತಾರೆ. ಇನ್ನು ಮುಂದೆ ಹೋಗಿ ವಾನರರ ರಾಜ ಸುಗ್ರೀವನನ್ನ ಸಖ್ಯ ಮಾಡ್ತಾರೆ. ರಾಮನಿಗಿಲ್ಲದ ಜಾತಿ ನಮ್ಗೆ ಕ್ರೀ, ಕೃಷ್ಣನಿಗಿಲ್ಲದ ಜಾತಿ. ಯದುವಂಶದಲ್ಲಿ ಒಬ್ಬ ಗೋಕುಲದಲ್ಲಿ ಹುಟ್ಟಿದವ, ಅವನಿಗೆ ಜಾತಿ ಇಲ್ಲ. ದಲಿತ ಬಂಧುಗಳು ಅಂತ ಹೇಳಿ ಅವರನ್ನ ಹೆಸರನ್ನು ಹೇಳಿ ಅವ್ರನ್ನ ನಾವು ದೂರ ಇಡ್ತೀವಲ್ಲ, ಅವರೇನ್ ತಪ್ಪು ಮಾಡಿದ್ರು? ಮತ್ತೊಮ್ಮೆ ಸಂಕಲ್ಪ ಮಾಡಬೇಕಾಗಿದೆ ಈ ವೇದಿಕೆಯಲ್ಲಿ ಹಿಂದೂಗಳು. ದೇವಸ್ಥಾನಕ್ಕೆ, ಎಲ್ಲಾ ದೇವಸ್ಥಾನಕ್ಕೆ ಮುಕ್ತ ಪ್ರವೇಶ. ಯಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು, ನಮ್ಮಲ್ಲಿ ಜಾತಿ ಭೇದ ಇಲ್ಲ ಅಂತ ಈ ಕಾರ್ಯಕ್ರಮದಲ್ಲಿ ಸಂಕಲ್ಪ ಮಾಡಬೇಕಾಗಿದೆ. ಬಾವಿ ಕೂಡ, ಬಾವಿ, ಸ್ಮಶಾನ, ಎಲ್ಲ ಬಾವಿಯ ನೀರನ್ನು ಒಟ್ಟಿಗೆ ಕುಡಿತೇವೆ. ಸ್ಮಶಾನಕ್ಕೆ ಮುಕ್ತ ಪ್ರವೇಶ ಇದೆ, ದೇವಸ್ಥಾನಕ್ಕೆ ಮುಕ್ತ ಪ್ರವೇಶ ಇದೆ. ನಾವು ದೂರ ಇಟ್ಟ ಕಾರಣದಿಂದ ಏನಾಗಿದೆ? ರೈಸ್ ಬ್ಯಾಗ್ ಇಟ್ಕೊಂಡು ಬರ್ತಾರೆ, ಮತಾಂತರ ಮಾಡ್ತಾರೆ. ಅರೇ, ನಮ್ಮ ಕಣ್ಣೆದುರುಗಡೆ ನಮ್ಮ ಬಂಧುಗಳು ಮತಾಂತರ ಆಗ್ಬೇಕಾ? ಜೊತೆಗಿದ್ದವ ನನ್ನ ಸ್ನೇಹಿತ ನನಗೆ ಶತ್ರು ಆಗ್ಬೇಕಾ? ಮತಾಂತರ ಆದ ಕೂಡಲೇ ನೆನಪಿಟ್ಕೊಳ್ಳಿ, ಅವ್ರು ನಮ್ಮ ಧರ್ಮವನ್ನ ದ್ವೇಷ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ನಮ್ಮನ್ನು ದ್ವೇಷ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವರು ಆಗ ತಾಯಿ ಹೇಳಿದ್ರು, ಅಕ್ಕನವ್ರು ಹೇಳಿದ್ರು, ತಾಯಂದ್ರು ಮೊಬೈಲ್ ಅನ್ನ 1 ಗಂಟೆ ಪಕ್ಕಕ್ಕಿಡಿ ಅಂತ. ನಾನು ಹೇಳ್ತೇನೆ, ಮೊಬೈಲ್ ಅನ್ನ 1 ಗಂಟೆ ಪಕ್ಕಕ್ಕಿಡಿ, ಒಂದೊಂದು ಅರ್ಧ ಗಂಟೆ ಮೊಬೈಲ್ನಲ್ಲಿ ನಿತ್ಯ ಬರುವಂತಹ ಏನು ಭಗವದ್ಗೀತೆಯ ಶ್ಲೋಕಗಳನ್ನ ಮಕ್ಕಳಿಗೆ ಹೇಳಿಕೊಡಿ, ತಾವು ಕಲ್ತ್ಕೊಳ್ಳಿ. ಸಂಘ ಹೇಳಿದೆ ಕುಟುಂಬ ಪ್ರಬೋಧಿನಿ ಅಂತ. ನಾವು ಒಂದು ಹೊತ್ತಾದ್ರೂ ನಮ್ಮ ಮನೆಯವರೆಲ್ಲ ಒಟ್ಟು ಸೇರಿ ಊಟ ಮಾಡ್ತೇವಾ? ಮಕ್ಕಳಿಗೆ ಮನೆಯಿಂದ ಹೊರಡುವಾಗ ತಾಯಿ ತಂದೆಯರ ಹಿರಿಯರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ಲಿಕ್ಕೆ ಹೇಳ್ಕೊಡ್ತೇವಾ? ಮಾತೃದೇವೋಭವ ಪಿತೃದೇವೋಭವ ಅಂತ ಹೇಳ್ಕೊಡ್ತೇವಾ?
ಹೆಣ್ಣು ಮಕ್ಕಳಿಗೆ ತಾಯಿ ಹೇಳಿದ ಕೊಟ್ಟ ಮಾತು, ತಂದೆ ಹೇಳಿದ ಮಾತು ಸರಿ ಸತ್ಯ ಅಂತ ಆದಾಗ ಆ ಹೆಣ್ಣು ಮಕ್ಕಳು ದಾರಿ ತಪ್ಪೋದಿಲ್ಲ. ಯಾರ್ದೋ ಪ್ರೀತಿ ಪ್ರೇಮದ ಹೆಸರಿಗೆ ಮರಳಾಗ್ತಾರೆ, ಮತಾಂತರ ಆಗ್ತಾರೆ. ಎಲ್ಲೋ ತುಂಡುಗಳು ಯಾವುದೋ ಒಂದು ಸೂಟ್ ಕೇಸ್ನ ಒಳಗೆ, ಯಾವುದೋ ತುಂಡುಗಳು ಫ್ರಿಜ್ಜಿನ ಒಳಗೆ. ಭಯೋತ್ಪಾದಕಿಯಾಗಿ ಮಂಗಳೂರಿನ ಗೊತ್ತಿರ್ಬೋದು, ಮಂಗಳೂರಿನ ಒಬ್ಳು ಶಾಸಕಿಯ, ಮಾಜಿ ಶಾಸಕಿಯ ಮೊಮ್ಮಗಳೊಬ್ಳು ನಾವು ಯಾವ ರೀತಿ ಆದ್ಲು ನೆನಪಿಟ್ಕೊಳ್ಳಿ. ಮಕ್ಕಳಿಗೆ ಶಿಕ್ಷಣ ಕೊಟ್ಟಾಗ ಆ ಮಗು ಬದಲಾಗ್ತದೆ. ಮನೆಯವ್ರು ನಾವೆಲ್ಲ ಒಟ್ಟು ಸೇರಿ ಒಂದು ದಿನ ಭಜನೆ, ವಾರಕ್ಕೊಂದಿನ ಭಜನೆ ಮಾಡ್ತೀವಾ? ವಾರಕ್ಕೊಂದಿನ ನಮ್ಮ ಊರಿನ ದೇವಸ್ಥಾನಕ್ಕೆ, ಆಂಜನೇಯ ದೇವಸ್ಥಾನ ಇದೆ, ಒಟ್ಟಿಗೆ ಬರ್ತೀವ. ಶಲ್ಯ ಹಾಕೊಂಡು ತಂದೆ ತಾಯಿ ಮಕ್ಕಳಿಗೆ ಶಲ್ಯ ಹಾಕೊಂಡು ದೇವಸ್ಥಾನಕ್ಕೆ ಬಂದು ಪ್ರದಕ್ಷಿಣೆ ಹೇಗೆ ಮಾಡೋದು, ತೀರ್ಥ ಹೇಗೆ ಸೇವನೆ ಮಾಡೋದು, ಅಲ್ಲಿ ಕೂತ್ಕೊಂಡು ಒಂದು 13 ಬಾರಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಮಂತ್ರವನ್ನು ಪಠನೆ ಮಾಡ್ತೀವಾ? ಮಕ್ಕಳಿಗೆ ಈ ಸಂಸ್ಕಾರವನ್ನು ಹೇಳ್ಕೊಡ್ತೀರಾ? ವರ್ಷಕ್ಕೆ ಒಂದು ಬಾರಿ ಧರ್ಮಸ್ಥಳ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭ್ರಮಣ ಮಾಡ್ತೀವಾ? ಮಾಡ್ಬೋದಾ? ಚಿಂತನೆ ಮಾಡಿ. ನಾವು ಈ ಸಂಸ್ಕಾರವನ್ನ ಕೊಟ್ಟಾಗ ಮಾತ್ರ ಹಿಂದೂಗಳು ಹಿಂದೂಗಳಾಗಿ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ ಬಂಧುಗಳೇ. ಸ್ವದೇಶಿ ನಮ್ಗೆ ಗೊತ್ತಿದೆ, ಇವಾಗ ಗೀಳು ಮಲ್ಲ ಮಕ್ಕಳನ್ನ ಇಂಗ್ಲಿಷ್ ಶಾಲೆಗೆ ಸೇರಿಸೋದು ತೊಂದರೆ ಏನಿಲ್ಲಪ್ಪ, ಅದು ಜಾಗತಿಕ ಎಲ್ಲವನ್ನ ಒಪ್ಕೊಂಡವರು ನಾವು. ಇಂಗ್ಲಿಷ್ ಮಾಧ್ಯಮಕ್ಕೆ ಹೋಗ್ಲಿ, ಆದ್ರೆ ಮನೆಗೆ ಬಂದ ಕೂಡಲೇ ಮಮ್ಮಿ ಅನ್ನತ್ತೆ ಮಗು, ಡ್ಯಾಡಿ ಅನ್ನತ್ತೆ. ಇವಾಗ ಮಮ್ಮಿ ಹೋಗಿದೆ, ಮಮ್ ಅಂತ ಆಗಿದೆ, ಡಾಡಾ ಅಂತ ಕರೀತಾರೆ. ಇಲ್ಲ, ಮಾತೃಭಾಷೆಯಲ್ಲಿ ನಾನು ಕರೀತಾವ ಅಮ್ಮ ಅಂತ. ಒಂದು ಪುಟ್ಟ ಕರು ಕೂಡ ಎಷ್ಟು ಚೆನ್ನಾಗಿ ಅಮ್ಮ ಅಂತ ಕೂಗುತ್ತೆ. ಮಕ್ಕಳಿಗೆ ಮನೆಯಲ್ಲಿ ಮಾತೃಭಾಷೆ, ತಾಯಿ ಸರಸ್ವತಿಯ ವೀಣೆಯ ನುಡಿ, ಆ ಕನ್ನಡ ಭಾಷೆ ಯಾವ ರೀತಿ ಇದೆ ಅಂತ ಕೇಳಿದ್ರೆ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕವಿಯಿಂದಲೂ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸುಂದರ ಭಾಷೆ. ಆ ಕನ್ನಡ ಭಾಷೆಯನ್ನು ಮಕ್ಕಳಿಗೆ ಮನೆಯಲ್ಲಿ ಮಾತಾಡ್ಬೋದಾ? ಹುಟ್ಟುಹಬ್ಬಕ್ಕೆ ಮಕ್ಕಳಿಗೆ ಜೀನ್ಸ್ ಪ್ಯಾಂಟ್, ಮಕ್ಕಳಿಗೆ ವಿದೇಶಿ ಉಡುಪನ್ನ ಬಿಟ್ಟು ನನ್ನ ಹೆಣ್ಣು ಮಗಳಿಗೆ ನನ್ನ ಮನೆಯಲ್ಲಿ ಸ್ವದೇಶಿ ಉಡುಪು, ಸೀರೆ, ಲಂಗದಾವಣಿಗಳನ್ನು ಹಾಕ್ಬೋದಾ? ಕೈಗೆ ಬಳೆ, ತಲೆಗೆ ಹೂವು, ಹಣೆಗೆ ಕುಂಕುಮ, ಚಂದ ಅಲ್ವಾ ನೋಡ್ಲಿಕ್ಕೆ ನಾವು ಹೆಣ್ಮಕ್ಳು ಮಾಡ್ಬೋದಾ? ಈ ರೀತಿ ಆದಾಗ ಮಾತ್ರ ನಾವು ಖಂಡಿತವಾಗಿ ನಮ್ಮ ಹಿಂದೂಗಳು ಹಿಂದೂಗಳಾಗಿ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಮೊದಲ ಧರ್ಮ ಸಂಸತ್ನ ಅಧಿವೇಶನದಲ್ಲಿ ಒಬ್ರು ಹಿರಿಯರು ಕೇಳಿದಂತೆ, 2000 ವರ್ಷಗಳ ಕಾಲ ಭಾರತಕ್ಕೆ ಆಕ್ರಮಣ ಆಯಿತು, ಆದ್ರೆ ಭಾರತ ಭಾರತವಾಗಿ ಯಾಕೆ ಉಳಿದಿದೆ ಅಂತ ಕೇಳಿದಾಗ ಅದಕ್ಕೆ ಕಾರಣ ತಾಯಂದ್ರು. ನೆನಪಿಟ್ಕೊಳ್ಳಿ, ತಾಯಂದ್ರು. ಶಾಲೆಯಲ್ಲಿ ಮಗುಗೆ H2O ಅನ್ನತ್ತೆ, ಅಂದ್ರೆ ನೀರಿಗೆ H2O ಅಂತ. ಒಂದು ಮನೆಯಲ್ಲಿ ಒಂದು ಮಗು ಹೇಗೆ ಕೇಳುತ್ತೆ, ಅಮ್ಮ ನೀರ್ ಕೊಡು ಅಂತ. ಅವಾಗ ತಾಯಿ ಹೇಗೆ ಹೇಳ್ತಾರೆ, ಮಗು ಅದು ಗಂಗೆ, ಕಣ್ಣಿಗೆ ಒತ್ಕೊಂಡು ಕುಡಿ, ಎಂಜಲು ಮಾಡಬೇಡ ಅಂತ ನಾವು ಹೇಳ್ತೇವೆ. ನೀರನ್ನು ಕೂಡ ಶ್ರೇಷ್ಠ ರೀತಿಯಲ್ಲಿ ನೋಡುವಂತ ಸಂಪ್ರದಾಯ ನಮ್ದು.
ಮಕ್ಕಳಿಗೆ ಸಂಸ್ಕಾರ ಕೊಟ್ಟಾಗ ಮಾತ್ರ ಮತ್ತೆ ಭಾರತ ಭಾರತವಾಗಿ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಈ ಭಾರತವನ್ನ ಭಾರತವಾಗಿ ಉಳಿಸಬೇಕಾದ್ರೆ ನಮ್ಮ ತಾಯಂದಿರ ಕೈಯಲ್ಲಿದೆ. ಮತ್ತೊಮ್ಮೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಹಿಂದೂ ವಿರೋಧಿ ದುಷ್ಟ ಸರ್ಕಾರಕ್ಕೆ ನಾನು ಖಂಡಿಸುತ್ತಾ, ಇದೇ ಜಾಗದಲ್ಲಿ ಮತ್ತೊಮ್ಮೆ ಶರಣ್ ಪಂಪೆಲ್ ಅವರು ಬಂದು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮತ್ತೊಮ್ಮೆ ಕಾರ್ಯಕ್ರಮ ಮಾಡೇ ಮಾಡ್ತೀವಿ ಅಂತ ಇವತ್ತು ಶಪಥ ಮಾಡುವ ಮೂಲಕ ಮತ್ತೊಂದು ನಮ್ದು ಡಿಸಿಗೆ ಪಾಪ ಪರ್ಯಾಯ ಆಯ್ತು. ಉಡುಪಿಯಲ್ಲಿ ಪರ್ಯಾಯಕ್ಕೆ ಕೇಸರಿ ಧ್ವಜವನ್ನ ಕೊಟ್ಟರು ಅವ್ರ ಕೈಯಲ್ಲಿ, ಚಾಲನೆ ಮಾಡಿ ಅಂತ. ಅದು ರೈಲು ಹೋಗೋದಲ್ಲ ಹಸಿರು ಧ್ವಜ ಕೊಡ್ಲಿಕ್ಕೆ, ಅವ್ರ ಕೈಯಲ್ಲಿ ಕೇಸರಿ ಧ್ವಜವನ್ನ ಕೊಟ್ಟರು. ಅದಕ್ಕೆ ವಿರೋಧ ಮಾಡ್ತಾರೆ. ನಾನು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಿಮ್ಗೆ ತಾಕತ್ತಿದ್ರೆ ಅದನ್ನು ವಿರೋಧ ಮಾಡುವುದು ಅಂತ ಆದ್ರೆ ಈ ವೇದಿಕೆಯನ್ನು ಹೇಳ್ತೀನಿ, ನಾವು ಎಲ್ಲಾ ದತ್ತಿ ಇಲಾಖೆ ದೇವಸ್ಥಾನಕ್ಕೆ ದತ್ತಿ ಇಲಾಖೆಯ ಮುಖ್ಯಸ್ಥರು ಯಾರು ಕೇಳಿದ್ರೆ ಡಿಸಿಗಳು. ಈ ದತ್ತಿ ಇಲಾಖೆಯನ್ನ ಕ್ಯಾನ್ಸಲ್ ಮಾಡಿ ದೇವಸ್ಥಾನವನ್ನು ಎಲ್ಲ ಹಿಂದೂಗಳಿಗೆ ವಹಿಸ್ಕೊಡಿ ತಾಕತ್ತಿದ್ರೆ ಅಂತ ಎಚ್ಚರಿಕೆಯನ್ನು ಕೊಡುತ್ತಾ ಈ ಕಾರ್ಯಕ್ರಮದಲ್ಲಿ ನನಗೆ ಪಾಲ್ಗೊಳ್ಳಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ಧನ್ಯವಾದಗಳು ತಿಳಿಸುತ್ತಾ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕಾರ್ಯಕ್ರಮದ ದಿಕ್ಸೂಚಿ ಭಾಷಣವನ್ನು ಮಾಡಿದಂತಹ ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತ ಪ್ರಚಾರ ಮತ್ತು ಪ್ರಸಾರ ಪ್ರಮುಖರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈಗ ಅವರಿಗೆ ಒಂದು ಆತ್ಮೀಯ ಸನ್ಮಾನವನ್ನ ಇಟ್ಕೊಂಡಿದ್ದೀವಿ. ಶ್ರೀನಿವಾಸ್ ಅವ್ರು ಬರಬೇಕು. ನಾಗಣ್ಣರು, ಸೀನಣ್ಣರು, ನಾಗಣ್ಣರು, ಅಣ್ಣ ಈಗಿದ್ರಲ್ಲಿ ಸೀನಣ್ಣರು, ಶ್ರೀನಿವಾಸ್ ಅವ್ರು ಬರಬೇಕು.